ನಮಸ್ಕಾರ ಮೇಡಮ್.
ಹಾ ಹಾ, ನಮಸ್ಕಾರ ಸರ್, ಹೇಳಿ ಸರ್.
ಆರ ಆರಾಮಿದ್ದೀರಾ?
ಹಾ, ಆರಾಮಾಗಿದ್ದೀನಿ ಅಣ್ಣ, ದೈವಾಗ್ಲ ಆರಾಮಾಗಿದ್ದೀನಿ.
ಓಕೆ, ಏನು ಸಮಸ್ಯೆ ಆಗಿತ್ತು ಅಂತ ಹೇಳ್ಬೋದಾ ನಮ್ಮ ವೀಕ್ಷಕರ ಮುಂದೆ?
ಅಣ್ಣ, ನಂದ್ ನಂದ್ ಏನ್ ಗೊತ್ತಣ್ಣ, ಸ್ವಲ್ಪ ನಂದು ಸಾಲ ಇತ್ತಣ್ಣ, ನನ್ಗೆ ಲೋನ್ ಆಗ್ತಾ ಇಲ್ಲ.
ಹಾಂ,
ಮತ್ತೆ ನನ್ ಮಗ ತುಂಬಾ ಮಾತಾ ಇದು ಮಾ ಏನು ತುಂಬಾ ಅಡಮೆಂಟ್ ಅವನು, ಸ್ವಲ್ಪ ನನ್ ಮಾತೆಲ್ಲ ಕೇಳ್ತಾ ಇಲ್ಲ ನನ್ಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅವಾಗ ಬಂದೆ ಅಣ್ಣ ಹತ್ರ, ಸಿಕ್ಕಾಪಟ್ಟೆ ನೋವಿತ್ತಣ್ಣ ಮನ್ಸಲ್ಲಿ, ತುಂಬಾ ನೋವಿತ್ತು. ಬಂದೆ, ಅಣ್ಣ ಒಂದು ಪೂಜೆ ಮಾಡ್ಕೊಟ್ರು ನನಗೆ, ಒಂದು ಲೆಮನ್ ಇದು ಕೊಟ್ರು.
ಹ್ಞೂ
ಆಮೇಲೆ ಹೇಳ್ದೆ ಈ ತರ ನಿಂಬೆಹಣ್ಣು ಅದು ಕೊಟ್ರು.
ನಿಂಬೆಹಣ್ಣು. ಹ್ಞೂ ಹ್ಞೂ
ಆಮೇಲೆ ಹೇಳ್ದೆ, ಅಣ್ಣ ಈ ತರ ನಮ್ ಮಗು ಮಕ್ಳು ಮಾಡ್ತಾರಣ್ಣ, ಏನ್ ಕೇಳೋದ್ ಹೇಳೋದ್ ಮಾತೆಲ್ಲ ಕೇಳೋದೇ ಇಲ್ಲ ಅಂತ ಹೇಳ್ದೆ. ಅಣ್ಣ ನೀನ್ ಹೋಗಿ ಇದ್ ಮಾಡಮ್ಮ ಸಾಕು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ತಾಯ್ತ ಕೊಟ್ರು ಮಕ್ಳಿಗೆ.
ಹ್ಞೂ ಹ್ಞೂ
ಚೆನ್ನಾಗ್ ಓದ ಓದ್ ಇದು ಫಸ್ಟ್ ಕ್ಲಾಸ್ ಬರ್ಬೇಕು ಅಂತ ಅನ್ಕೊಂಡೆ. ಅಣ್ಣ ಹತ್ರ ಹೇಳ್ದೆ, ಅವ್ನ್ ಪಾಸ್ ಆಗ್ಬಿಡ್ತಾನೆ, ನಿನ್ಗೆ ಏನು ಭಯ ಬೇಡಮ್ಮ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಅದೇ ಆಯ್ತು ನನಗೆ.
ಸೂಪರ್.
ಆಮೇಲೆ ನನ್ಗೇನ್ ಗೊತ್ತಣ್ಣ, ತುಂಬಾ ಲಾಸ್ಟ್ ಮಂತ್ ಇಂದ ಲಾಸ್ಟ್ ಮಂತ್ ಸಿಕ್ಕಾಪಟ್ಟೆ ನೋವಿತ್ತಣ್ಣ ಮನ್ಸಲ್ಲಿ ನನ್ಗೆ.
ಹ್ಞೂ ಹ್ಞೂ
ಏನು ತಾ ನೆಕ್ಸ್ಟ್ ಮಂತ್ ಬಂದ್ರೆ ಇ ಎಂ ಐ ಕಟ್ಟಕ್ ದುಡ್ಡಿಲ್ಲ, ಮನೆ ಖರ್ಚಿಗೆ ದುಡ್ಡಿಲ್ಲ.
ಹ್ಞೂ
ಹತ್ಕೊಂಡೆ ಪೌರ್ಣಮಿ ಪೌರ್ಣಮಿ ಅವತ್ತು ತುಂಬಾ ಹತ್ಕೊಂಡೆ.
ಓಕೆ.
ಆಮೇಲೆ ಅಣ್ಣಗ್ ಬಂದೆ, ಅಣ್ಣ ಏನು ಲೋನು ಆಗ್ಲಿಲ್ಲ ಏನಣ್ಣ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಅಣ್ಣ ಇದ್ ಮಾಡಮ್ಮ, ಇದ್ ಮಾಡ್ದೆ ಸಾಕಮ್ಮ ಅಂತ ಹೇಳಿದ್ರು.
ಹ್ಞೂ
ಮಾರನೇ ದಿವ್ಸ ಒಂದು ವಾರ ಬಿಟ್ಟು ನನ್ ಲೋನ್ ಸ್ಯಾಂಕ್ಷನ್ ಆಯ್ತಣ್ಣ.
ಸೂಪರ್.
ಅದಾದ್ಮೇಲೆ ನೆಕ್ಸ್ಟ್ ಪೌರ್ಣಮಿಗೆ ನಾನ್ ಜಲ್ ಜಲಾನಿದ್ದೀನಿ ಅಂತ ಸಂತೋಷವಾಗಿದ್ದೀನಿ.
ಹ್ಞೂ ಹ್ಞೂ ಹಾಂ ಹಾಂ.
ಮಕ್ಳು ಹೇಳೋದ್ ಮಾತು ಕೇಳ್ತಾರೆ. ಆ ಟೆನ್ಷನ್ ಇತ್ತು, ಭಯ ಇತ್ತು, ಇವಾಗ ಭಯನೂ ಇಲ್ಲ, ಟೆನ್ಷನು ಇಲ್ಲ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಆರಾಮಾಗಿ ಹೋಗ್ತಾ ಇದೆ ಇವಾಗ ನನ್ಗೆ, ನಡೀತಾ ಇದೆ.
ಓಕೆ.
ನಾನ್ ಏನ್ ಅನ್ಕೊಂಡಿನೋ ಅದ್ ನಡೀತಾ ಇದೆ. ಇನ್ನು ಸ್ವಲ್ಪ ಸಾಲದ ಅದು ಹೆಂಗೋ ಹೋಗ್ಬಿಡುತ್ತೆ ಇವಾಗ.
ಹ್ಞೂ
ನಮ್ ನಂಬಿಕೆ ಆಯ್ತಲ್ಲ ಅಣ್ಣ.
ಏನು ಮಾಡ್ಕೊಂಡಿರೋದು ನೀವು? ನೀವೇನು ಮಾಡ್ಕೊಂಡಿರೋ ನೀವೇನು ಮಾಡ್ಕೊಂಡಿರೋದು?
ಆ ಏನಣ್ಣ, ನಾನು H S H S B C ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಅಣ್ಣ ನಾನು.
ಕೆಲಸ ಮಾ ಒಂದು ಕಡೆ. ಹಾಂ ಹಾಂ.
ಆ ಕೆಲ್ಸ ಆ ಕೆಲ್ಸ ನನ್ನ ಏನನ್ನ ಆ ಮಕ್ಳು ಸೆಕೆ ಆ ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದಾನೆ ಮಗ.
ಮಕ್ಕಳು ಮಕ್ಕಳು ಏನು ಮಾಡ್ತಾ ಮಕ್ಕಳು ಏನು ಮಾಡ್ತಾ ಇರೋದು? ಓಕೆ ಓಕೆ.
ಆ ಇವಾಗ ಟೆಂತ್ ಮಗಳು ಓದ್ತಾ ಇದ್ದಾಳೆ ಇವಾಗ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಅಣ್ಣ ಹತ್ರನೇ ಬರೋದ್ ನಾನ್ ಮತ್ತೆ ಅಣ್ಣಗೆ, ಅಣ್ಣ ಹತ್ರನೇ ಆಶೀರ್ವಾದ ತಗೊಂಡು, ದೇವ್ರ ಹತ್ರ ಆಶೀರ್ವಾದ ತಗೊಂಡೆ ಹೋಗೋದು ನಾನು.
ಹ್ಞೂ ಹ್ಞೂ ಹ್ಞೂ
ಏನಿದ್ರು ಅಣ್ಣ ಹತ್ರ ಬರ್ತೀನಣ್ಣ. ಏನ್ ನನ್ಗೆ ನೋವಾದ್ರೆ ಅಣ್ಣ ಹತ್ರ ಬಂದು ಅಣ್ಣನ ನೋಡ್ಬಿಟ್ಟು ದೇವ್ರನ್ನ ನೋಡ್ಬಿಟ್ಟು ಹೋದ್ರೆ ನನ್ಗೆ ಆ ಆ ದಿನ ತುಂಬಾ ಚೆನ್ನಾಗ್ ಹೋಗುತ್ತೆ ಅಣ್ಣ.
ಹ್ಞೂ
ಟೆನ್ಷನ್ ಇದ್ರೇನು ಅಷ್ಟೇ, ಟೆನ್ಷನ್ ಇದ್ರೇನು ಅಣ್ಣ ಹತ್ರ ಬಂದ್ರೆ ಅಣ್ಣ ಅಣ್ಣನೇ ಅಪಾಯಿಂಟ್ಮೆಂಟ್ ಸ್ವಲ್ಪ ಕೊಡ್ತಾ ಇಲ್ಲ ನಿಮ್ಗೆ, ವೇಟ್ ಮಾಡ್ತಾ ಇದ್ದೀನಿ ಲೈನ್ ಅಲ್ಲಿ ನಾನು ನೋಡಕ್ಕೆ ಅಣ್ಣನ.
<laughs> ಹ್ಞೂ ಓಕೆ. <laughs> ಅಂದರೆ ಹಾಂ ಹಾಂ ಅಂದರೆ ಸಮಸ್ಯೆಗಳಿದ್ದರೆ ಹೋಗಬೇಕು, ಏನೂ ಇಲ್ಲದಾಗ ಸಮಸ್ಯೆ ಏನೂ ಇಲ್ಲ, ಇವಾಗೆಲ್ಲ ಕ್ಲಿಯರ್ ಆದಾಗ ಮತ್ತೆ ಅವಶ್ಯಕತೆ ಇರಲ್ಲ.
ಅಣ್ಣ ಆ ಇಲ್ಲ ಇಲ್ಲ, ಮತ್ತೆ ಹೆಂಗೆ ನಾ ಹೋಗ್ಬೇಕಣ್ಣ, ನಾ ಅಣ್ಣನ ನೋಡ್ಬೇಕಲ್ಲ.
ಹ್ಞೂ ಸುಮ್ಮನೆ ಭೇಟಿ ಮಾಡೋಕ್ಕೆ ಅಷ್ಟೆ.
ಮತ್ತೆ ಕೆಲ್ಸ ಕೆಲ್ಸ ಇಲ್ಲ, ಭೇಟಿ ಆದ್ರೆ ಅಣ್ಣ ಅಣ್ಣ ವೈಬ್ಸ್ ವೈಬ್ಸ್ ಸಿಗುತ್ತಲ್ಲ ನಮ್ಗೆ.
ಹ್ಞೂ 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 ಒಂದು ಎನರ್ಜಿ.
ಭೇಟಿ ಆದ್ರೆ ನಮ್ಗೆ ಎನರ್ಜಿ, ಪಾಸಿಟಿವ್ ವೈಬ್ಸ್ ಇದೆ ಅಲ್ಲ, ಅದು ಬೇಕಲ್ಲ ನಮ್ಗೆ, ಯಾವಾಗ್ಲೂ ಬೇಕಲ್ಲ ಸ್ಟ್ರೆಂತ್.
ಹ್ಞೂ ಹ್ಞೂ ಓಕೆ. ಹೌದೌದು, ದೈವದ ಆಶೀರ್ವಾದ.
ಅದಕ್ಕೆ ಓ ನಿಜಾಗ್ಲೂ ಅಣ್ಣ ಅಣ್ಣ ದೇವ್ರ ಆಶೀರ್ವಾದ ಇದ್ದೇ ಇರ್ಲಿ ಅಣ್ಣ ನಮ್ಗೆ, ನಮ್ಗೆ ಇದ್ದೇ ಇದೆ ಅಣ್ಣ.
ಹ್ಞೂ ಹ್ಞೂ ನಿಮ್ಗೇನು ಸಮಸ್ಯೆ ಆಗಿತ್ತು ಅಂತ ಏನಾನ ತಿಳಿಸಿದ್ರಾ? ಏನಾಗಿತ್ತು?
ಹಾ ಅಣ್ಣ, ನಾನ್ ಹೇಳ್ದೆ ನನ್ನ ಅಣ್ಣ ಹತ್ರ, ನಾನು ಈ ಈ ತರ ಇತ್ತಣ್ಣ ನನಗೆ ಇಷ್ಟು ಪ್ರಾಬ್ಲಮ್ ಇತ್ತು, ನೆಕ್ಸ್ಟ್ ಮಂತ್ಗೆ ಏನು ಪ- ಏನು ಸಾಲ್ವ್ ಆಗ್ಲೇ ಇಲ್ಲ ಏನು ಅಂತ ಹೇಳ್ದೆ.
ಹ್ಞೂ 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 ಹ್ಞೂ
ಆ ಎಲ್ಲ ಆಗ್ಬಿಡುತ್ತೆ, ನೀನ್ ಇದ್ ಮಾತ್ರ ಮಾಡಮ್ಮ ಅಂತ ಹೇಳಿದ್ರು. ನನಗೆ ಅದೇ ಆಯ್ತಣ್ಣ. ನಾನು ಅದೇ ಹೇಳ್ದೆ.
ಎಲ್ಲಾದರೂ ಇದಕ್ಕೂ ಮೊದಲು ಹೋಗಿದ್ರಾ?
ಏನಣ್ಣ?
ಇದಕ್ಕೆ ಮೊದಲು ಇವ್ರ ಹತ್ರಕ್ಕೆ ಹೋಗೋಕ್ಕೂ ಮೊದಲು ಬೇರೆ ಕಡೆ ಎಲ್ಲಾದರೂ ಹೋಗಿದ್ರಾ?
ಬೇರೆ ಕಡೆ ಎಲ್ಲ ಏ ಹೋದೆ ನಾ, ಏನು ಆಗ್ಲಿಲ್ಲ ಅಣ್ಣ. ತುಂಬಾ ನೋವು ಅಂದ್ರೆ ನೋವು ಮನ್ಸಿಗೆ, ಯಾವ್ದು ಏನು ಆಗ್ಲಿಲ್ಲ.
ಹಾಂ.
ಫೈನಲ್ ಅಣ್ಣ ಹತ್ರ ಬಂದೆ ನಾನು.
ಯಾವ ಥರ ಅಂದರೆ ಮೈಂಡ್ಗೆ ಏನು ಡಿಸ್ಟರ್ಬ್ ಅಂದರೆ ಯಾವ ಥರ ಏನಾಗ್ತಾ ಇತ್ತು?
ದೇವ್ರು ಎಲ್ಲ ಡಿಸ್ಟರ್ಬ್ ಅಂದ್ರೆ ಅದೇ ನಾ ಏನು ಸಾಲ ಆಗ್ಲಿಲ್ಲ ನನಗೆ.
ಹ್ಞೂ.
ನನ್ಗೆ ಏನು ಸಾಲ ಆಗ್ತಾ ಇಲ್ಲ ಇವಾಗ.
ಹಾಂ ಹಾಂ.
ನನ್ಗೆ ಏನಾದ್ರು ವೈಬ್ಸ್ ಸಿಗ್ಬೇಕು ಇಲ್ಲ ಅಣ್ಣ, ನನ್ಗೆ ಏನು ಆಗ್ತಾ ಇಲ್ಲ, ಏನು ಪಾಸಿಟಿವ್ ಇಲ್ಲ, ಹಂಗೇ ಇತ್ತು ಮನ್ಸಲ್ಲಿ ಭಯ, ಏನ್ ಮಾಡೋದು ನೆಕ್ಸ್ಟ್ ಮಂತ್ ಮಕ್ಳು ಈ ತರ ಇದ್ದಾರೆ, ಎಲ್ಲ ನೋವಿತ್ತು, ಸಿಕ್ಕಾಪಟ್ಟೆ ನೋವಿತ್ತು.
ಹ್ಞೂ ಹ್ಞೂ
ಆಮೇಲೆ ಫೈನಲ್ ಅಣ್ಣಗ್ ಬಂದೆ ನಾನು.
ಹ್ಞೂ
ಬಂದು ನಾನ್ ನಮ್ಮ ಅಕ್ಕನು ಬಂದ್ವಿ, ಎಲ್ಲ ಆಯ್ತು ನಮ್ಗೆ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಅಕ್ಕ ಮಗ ತುಂಬಾ ತುಂಬಾ ಒಂದು ಒಂದೊಂದು ವರ್ಷ ಮಾತಾಡಿಲ್ಲ ನಾ. One and half year he didn't speak to ಆ ನಮ್ಮ ಅಕ್ಕ. ಆ ತುಂಬಾ ನೋವಿತ್ತು, ಅದೆಲ್ಲ ಕ್ಲಿಯರ್ ಆಯ್ತು ಅಣ್ಣ, ಸಿಕ್ಕಾಪಟ್ಟೆ ಕ್ಲಿಯರ್ ಆಯ್ತು ಎಲ್ಲ.
ಅಯ್ಯೋ, ಹಾಂ. ಹ್ಞೂ ಹ್ಞೂ ಹ್ಞೂ
ಇವಾಗ ಮನ್ಸಿಗೆ ಭಯ ಇಲ್ಲ, ಏನಿದ್ರುನು ಮಾಡ್ಬೋದಪ್ಪ, ಹ್ಮ್ ಓಕೆ ನಮ್ಗೆ ಈ ತರ ಇದೆ ಅಷ್ಟೇ.
ಹ್ಞೂ.
ಆ- ಅದನ್ನ ಆಗ್ತಾ ಇದೆ ನಮ್ಗೆ.
ಓಕೆ, ಒಂದು ಧೈರ್ಯ ಬಂದಿದೆ ನಿಮಗೆ.
ಎಲ್ಲ ತುಂಬಾ ಧೈರ್ಯ ಬಂದಿದೆ ಅಣ್ಣ. ಹೆಂಗಿತ್ತು ಗೊತ್ತಾ, ಲಾಸ್ಟ್ ಪೌರ್ಣಮಿಗೆ ತುಂಬಾ ನೋವು, ನನ್ ಊಟನೂ ಮಾಡಿಲ್ಲ.
ಹ್ಞೂ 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 ಹ್ಞೂ
ಬೆಳಗಿಂದ ಮಧ್ಯಾಹ್ನ ತನಕ ಒಂದೇ ಜಾಗದಲ್ಲಿ ಕೂತ್ಕೊಂಡು ಅಳ್ತಾ ಇದ್ದೆ.
ಹ್ಞೂ
ಅಣ್ಣ ಹತ್ರ ಬಂದ, ಅಣ್ಣ ತುಂಬಾ ನೋವಿದೆ ಅಣ್ಣ, ಏನ್ ಮಾಡೋದಂತ ಗೊತ್ತಿಲ್ಲ ಅಂತ ಅಣ್ಣ ಹತ್ರ ಹೇಳ್ದೆ.
ಹ್ಞೂ ಹ್ಞೂ.
ನೆಕ್ಸ್ಟ್ ಪೌರ್ಣಮಿಗೆ ನಂದೆಲ್ಲ ಆ ಸೆವೆಂಟಿ ಫೈವ್ ಪರ್ಸೆಂಟ್ ಕ್ಲಿಯರ್ ಆಗ್ಬಿಡ್ತಣ್ಣ.
Super.
Twenty five twenty five percent ಇದೆ, ಅದು ಬರ್ತಾ ಬರ್ತಾ ಇವಾಗ ಕ್ಲಿಯರ್ ಆಗ್ತಾ ಇದೆ ಅಣ್ಣ.
ಹ್ಞೂ. ನೀವು ಎಷ್ಟು ಸರಿ ಹೋಗಿದ್ದಲ್ಲಿ? ಒಂದು ಸರಿ ಹೋಗಿದ್ರೆ ಎಷ್ಟು ಸರಿ ಹೋಗಿದ್ರಿ?
ಇಲ್ಲ ಇಲ್ಲ, ನಾನ್ ಮೂರ್ ಮೂರ್ ಸಲ ಅವಾಗ ಅವಾಗ ಹೋಗ್ತೀನಿ ಅಣ್ಣ ಹತ್ರ ಮಾತಾಡಕ್ಕೆ, ಮಾತಾಡ್ಕೊಂಡು.
ಹಾಂ, ಅಂದರೆ ಒಂದೊಂದು ಸರಿ ಹೋದಾಗಲೂ ಒಂದೊಂದು ಸ್ವಲ್ಪ ಚೇಂಜಸ್ ಕಾಣಿಸಿದೆಯಾ?
ಅದು ಆ, ಓ ಸಿಕ್ಕಾಪಟ್ಟೆ ಚೇಂಜಸ್ ಅಣ್ಣ, ಸಿಕ್ಕಾಪಟ್ಟೆ ಚೇಂಜಸ್ ಇತ್ತು.
ಹ್ಞೂ ಹ್ಞೂ
ಫಸ್ಟ್ ಟೈಮ್ ಯಾವ ಹೆಂಗ್ ಬಂದ್ವಿ ಗೊತ್ತಣ್ಣ, ನೆಕ್ಸ್ಟ್ ಟೈಮ್ ಮುಖದಲ್ಲಿ ಕಳೆ ಅದು ಇದು ಭಯ ಅದೆಲ್ಲ ಏನಿಲ್ಲ.
ಹ್ಞೂ
We we can feel that changes ಅಲ್ಲ.
ಹ್ಞೂ ಹ್ಞೂ. ಸೂಪರ್. ಹ್ಞೂ ಹ್ಞೂ ಹ್ಞೂ
ಹ್ಮ್ ಚೆನ್ನಾಗಾಯ್ತಣ್ಣ. ಏನಿಲ್ಲ ಅಣ್ಣ, ಅಣ್ಣ ದೇವ್ರು ಮನ್ಸಿಟ್ರೆ ಎಲ್ಲ ಆಗುತ್ತೆ.
ಹ್ಞೂ.
ಅಣ್ಣ ಆಶೀರ್ವಾದ ದೇವ್ರ ಆಶೀರ್ವಾದ ಇದ್ದೇ ಇರ್ಲಿ ನಮ್ಗೆ.
ಓಕೆ, ನಿಮ್ಮ ಯಜಮಾನ್ರ ಬಗ್ಗೆ ಹೇಳಿಲ್ಲ ನೀವು.
ಆ ನಮ್ಮ ಯಜಮಾನ್ರು ಇಲ್ಲ ನಾನ್ ನನ್ ಜೊತೆ ಇಲ್ಲ ಅವರು.
ಹ್ಞೂ. ಎಷ್ಟು ವರ್ಷ ಆಯಿತು ಅವರು ಹೊರಗಡೆ ಹೋಗಿ?
ಅವರು ಇಲ್ಲ, ಮನೆ ಬಿಟ್ಟು ಮನೆ ಬಿಟ್ಟು ಮೂರ್ ವರ್ಷ ಆಯ್ತು.
ಹ್ಞೂ
ಅಣ್ಣ ಕೇಳಿದ್ರು ನನಗೆ, ಅಣ್ಣ ನಾನು ಇಲ್ಲ ಅಣ್ಣ, ನನಗೆ ಅದ್ಮೇಲೆ ಇಂಟ್ರೆಸ್ಟ್ ಇಲ್ಲ, ಮಕ್ಳು ಮಕ್ಳಿಗೂ ಏನು ಇಂಟ್ರೆಸ್ಟ್ ಇಲ್ಲ, ಪರವಾಗಿಲ್ಲ ಅವ್ರು ಎಲ್ಲಿ ಇರ್ಲು ಅಲ್ಲೇ ಇರ್ಲಿ, ನನ್ಗೆ ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟೆ.
ಹ್ಞೂ ಹ್ಞೂ. ಅವ್ರು ಎಲ್ಲಿದ್ದಾರೆ, ಏನು ಏನು ಮಾಡ್ಕೊಂಡಿದ್ದಾರೆ, ಏನಾದರೂ ಗೊತ್ತಿದೆಯಾ?
ಅವ್ರು ಹೇಳ್ತಾ ಇದ್ರು. ಅನ್ ಏ ಇಲ್ಲ ಅಣ್ಣ, ಇಲ್ಲ ಅಣ್ಣ, ಈ ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ.
ಹ್ಞೂ
ಬಟ್ ಆದ್ರೆ ನನ್ನ ಅಷ್ಟ್ ಕಾಂಟ್ಯಾಕ್ಟ್ ಎಲ್ಲ ಏನಿಲ್ಲ.
ಹ್ಞೂ.
ಆ ಅವ್ರು ಅವ್ರದ್ದು ಊರು ಚೆನ್ನೈಯಲ್ಲಿ ಇರೋದು, ಮೋಸ್ಟ್ಲಿ ಅಲ್ಲೇ ಇರ್ಬೋದು ಅವರು.
ಓಕೆ ಓಕೆ. ಹ್ಞೂ ಹ್ಞೂ ಸೊ ಅವ್ರು ಮತ್ತೆ ವಾಪಸ್ಸು ನಿಮ್ಮ ಜೊತೆ ಸೇರ್ಕೊಳ್ಳೋ ಥರ, ನಿಮ್ಮ ಕುಟುಂಬ ಮತ್ತೆ ಒಂದಾಗೋ ಥರ ಏನಾದರೂ ಅವ್ರ ಆಸೆ ಇದೆಯಾ?
ಆ ಅದ್- ಅಷ್ಟೇ ಅಣ್ಣ. ಹ್ಮ್. ಇಲ್ಲ ಇಲ್ಲಣ್ಣ, ಆಕ್ಚುಲಿ ನನಗಿಲ್ಲ. ಅಣ್ಣ ಹೇಳ್ತಾ ಇದ್ರು ಮಾಡ್ಕೊಮ್ಮ ಅಂತ.
ಹ್ಞೂ ಹ್ಞೂ ಹ್ಞೂ.
ನನಗೆ ಅಣ್ಣ ಮನ್ಸ್ ಬೇಕಲ್ಲಣ್ಣ ಏ ಮಾಡಕ್ಕೆ.
ಹೌದು. ಹ್ಞೂ ಹ್ಞೂ ಹ್ಞೂ
<laughs> ಇವಾಗ ಏನ್, ಇವಾಗ ತುಂಬಾ ಧೈರ್ಯ, ಏನ್ ಮಾಡುದು ಎಲ್ಲ ನಡೆಯುತ್ತೆ ಗೊತ್ತು, ಅಣ್ಣ ಇದ್ದಾರೆ ಎಲ್ಲ ನಡೆಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಂಡ್ರೆಡ್ ಇಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನನಗೆ ನಂಬಿಕೆ ಇದೆ.
ಹ್ಞೂ
ಯಾಕಂದ್ರೆ ನನ್ ನನ್ಗೆಲ್ಲ ಆಗಿದ್ದೆಲ್ಲ, ಮತ್ತೆ ಇದ್ರಲ್ಲಿ ಏನು ಡೌಟ್ ಇಲ್ಲ.
ಹ್ಞೂ ಹ್ಞೂ.
ಆದ್ರೆ ನನ್ ಮನ್ಸಿಲ್ಲ ಇವಾಗ.
ಅವ್ರ ಕಡೆಯಿಂದ ಏನಾದರೂ ಸಮಸ್ಯೆಗಳು ಆಗಿತ್ತಾ ನಿಮಗೆ?
ಇಲ್ ನನ್ಗೆ ಅವ್ರ ಕಡೆ ಏನಂತೆ, ಅವ್ರು ಅಷ್ಟೇನು ಪಾಸಿಟಿವ್ ವೈಬ್ಸ್ ಇಲ್ಲ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನನಗೆ ಅದು ಬೇಗ ಸೊ ಬೇಕಾಗಿಲ್ಲ, ಯಾಕೆ ಇವಾಗ ಎಲ್ಲ ಲೈನ್ ಬರ್ತಾ ಇದೆ, ಓಕೆ will ನಾನು ಈ ಕಡೆನೆ ಹೋಗ್ಬಿಡೋಣ, ನಾನ್ ಕೆಲ್ಸ ಮಾಡ್ತೀನಿ, ಮಕ್ಳನ್ನ ಸಾಕ್ತೀನಿ, ಮಕ್ಳಿಗೆ ಒಂದ್ ಚೆನ್ನಾಗಿ ಎಜುಕೇಶನ್ ಕೊಡ್ತೀನಿ ಅಷ್ಟೇ <laughs> ನಂದು.
ಹ್ಞೂ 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 ಹ್ಞೂ. ಸೊ ಅಲ್ಲ, ಒಟ್ಟಿಗೆ ಒಂದು ಫೈನಲ್ ಎಲ್ಲೋ ಒಂದು ಸರಿ ಆ, ಒಟ್ಟಿಗೆ ಒಂದು ಕುಟುಂಬ ಸೇರಿದ್ರೆ ಅದೊಂದು ಸಂತೋಷವಾಗಿರುತ್ತೆ family.
ಹ್ಮ್. ಇರತ್ ಇರುತ್ತೆ ಅಣ್ಣ, ಆದ್ರೆ ಆ ಆ ಕಡೆನೂ ನನ್ಗೆ ಚ ಇದು ಬರ್ಬೇಕಲ್ಲ, ಆ ಏನು ಪಾಸಿಟಿವ್ ವೈಬ್ಸ್ ಆ ಅವ್ರ ಕಡೆನೂ ಬರ್ಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ. ಮನಸ್ಸು ಅವ್ರ ಕಡೆ ಬರಬೇಕು.
ನಾನ್ ಮಾಡಿ ಏನಿದೆ ಪ್ರಯೋಜನ, ಏನಿಲ್ಲ.
ಹ್ಞೂ ಹ್ಞೂ. ಆಗಲಿ, ಅದಾಗಬೇಕು.
ಹೋಗ್ಲಿ ಪರವಾಗಿಲ್ಲ. ಆ, ಅದು ನೋಡೋಣ ಅಣ್ಣ, ಅಣ್ಣ ಇದ್ದಾರಲ್ಲ, ಅಣ್ಣ ಹತ್ರ ಬರ್ತೀನಿ ಮತ್ತೆ.
ಹ್ಞೂ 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 ಹ್ಞೂ.
ಆ, ಅದು ಸ್ವಲ್ಪ ಇದೆಲ್ಲ ಕ್ಲಿಯರ್ ಆದ್ಮೇಲೆ ನೆಕ್ಸ್ಟ್ ಅದು ಮಾಡ್ತೀನಿ.
ಈಗ ನೀವು ಹೇಳಿದ್ರಿ, ಈಗ ಹುಣ್ಣಿಮೆ ಅಮಾವಾಸ್ಯೆ ಟೈಮ್ನಲ್ಲಿ ಮಾತ್ರ ನಿಮಗೆ ತುಂಬ ಒಂದು ರೀತಿ ನಿದ್ದೆ ಬರ್ತಾ ಇರಲಿಲ್ಲ, ತುಂಬ ಯೋಚನೆಗಳು ಜಾಸ್ತಿ ಇತ್ತು ಮೊದಲು, ಅಲ್ವಾ?
ಹ್ಮ್. ಏನ ಇಲ್ಲ ಇಲ್ಲಣ್ಣ. ಆ ಮೊದ್ಲೆಲ್ಲ ಅಣ್ಣ ಸಿಕ್ಕಾಪಟ್ಟೆ, ಮೊದ್ಲೆಲ್ಲ ಸಿಕ್ಕಾಪಟ್ಟೆ ಇತ್ತಣ್ಣ.
ಅಂದರೆ ಅದು ಆ ಟೈಮ್ನಲ್ಲೇ ಯಾಕೆ ಬರ್ತಾ ಇತ್ತು ಅನ್ನೋದನ್ನೇನಾದರೂ ಪ್ರಶ್ನೆ ಮಾಡ್ಕೊಂಡಿದ್ರಾ ನೀವು?
ಇಲ್ಲ, ನನ್ಗೆ ಇತ್ತು, ನಿನ್ಗೆ ಯಾಕೆ ಈ ತರ ಆಗ್ತಾ ಇದೆ ಏನು ಅಂತ.
ಹಾಂ,
ಆಮೇಲೆ ಕಟ್ಟು ಏನೋ ಇತ್ತು ನನ್ಗೆ.
ರೀಸನ್ ಏನಂತ ಗೊತ್ತಾಯ್ತಾ ಅದ್ರದ್ದು?
ಅದೆಲ್ಲ ರೀಸನ್ನು ರೀಸನ್ ಏನಂದ್ರೆ ಯಾರೋ ಮಾಡಿಟ್ಟಿದ್ದಾರೆ ಇದು, ಆಮೇಲೆ ಸುಮಾರು ವರ್ಷದಿಂದ ಇದು ಮಾಡಿಟ್ಟಿದ್ದಾರೆ ಅಂತ ಹೇಳಿದ್ರು.
ಹ್ಞೂ.
ಮತ್ತೆ ಆ ಕಟ್ಟೆಲ್ಲ ಇತ್ತು.
ಯಾರು ಅಂತ ಗೊತ್ತಾಗಿಲ್ವಾ?
ಅದು ಯಾರಂತ ಹೇಳಿದ್ರೆ ನಮ್ ಕಡೆ ನಮ್ಮ ಬ- ತಂದೆ ಕಡೆ ಇತ್ತು, ತಂದೆ ಸೈಡು ಅದು.
ಹ್ಞೂ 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 ಹ್ಞೂ
ಆಮೇಲೆ ಅದೆಲ್ಲ ಇವಾಗ ಕ್ಲಿಯರ್ ಆಯ್ತು. ಅದು ಕಟ್ಟೆಲ್ಲ ಹೊಡೆದ್ರು ಅಣ್ಣ. ಎಲ್ಲ ಕ್ಲಿಯರ್ ಆದ ತಕ್ಷಣ ನನ್ಗೆ ಒಂದು ಒಂದು ಹೋಗಕ್ಕೆ ನೆಕ್ಸ್ಟ್ ಲೆವೆಲ್ ಹೋಗಕ್ಕೆ ಒಂದು ಧೈರ್ಯ ಒಂದೊಂದಾಗಿ ಕ್ಲಿಯರ್ ಆಗ್ಬಿಡ್ತು ನನ್ಗೆ.
ಹ್ಞೂ. ಸೂಪರ್, ಒಳ್ಳೇದಾಗಲಿ.
ಹ್ಮ್.
ತುಂಬ ಇವತ್ತು ಸಂತೋಷವಾಗಿದ್ದೀರಾ.
ಹೋಗ್ಲಿ, ಚೆನ್ನಾಗ್ ಆಗಿದೆ ಅಣ್ಣ, ಟೂ Hundred percent.
ಹ್ಞೂ ಹ್ಞೂ ಹ್ಞೂ. ನೀವೀಗ ಬೆಂಗಳೂರಲ್ಲಿ ವಾಸ ಇರೋದಾ? ಪ್ರಾಪರ್ ನೀವು ಚೆನ್ನೈಯವರಾ?
ಹೌದಣ್ಣ ಹೌದಣ್ಣ, ನಾನಿರೋದು. ಆ ಇಲ್ಲಣ್ಣ, ಆಕ್ಚುಲಿ ನಮ್ಮ ಯಜಮಾನ್ ಕಡೆ ಚೆನ್ನೈರು, ನಾನು ಎಲ್ಲ ಬಾರ್ನ್ ಅಂಡ್ ಬಾಟ್ ಎಲ್ಲ ಬ್ಯಾಂಗ್ಳೂರೇ.
ಹಾಂ, ಓಕೆ, ಇಲ್ಲೇ ಇದ್ದೀರಾ. ಓಕೆ ಓಕೆ.
ಹ್ಮ್, ಇಲ್ಲೇ ಇದ್ದೀನಣ್ಣ. ಟೂ ಹಂಡ್ರೆಡ್ ಪರ್ಸೆಂಟ್ ಅಣ್ಣ.
ಹ್ಞೂ
ಇವಾಗ ನಾನ್ ಚೆನ್ನಾಗಿದ್ದೀನಣ್ಣ. ನಾನ್ ಚೆನ್ನಾಗಿ ಇವಾಗ ಈ ತರ ಮಾತಾಡೋದು ತುಂಬಾ ವರ್ಷ ಆಯ್ತು ನಾನ್ ಮಾತಾಡಿ ಈಗ.
ಹ್ಞೂ. ಓಕೆ. ಹ್ಞೂ. ಅಂದರೆ ಸಂತೋಷವಾಗಿ ಮಾತಾಡ್ತಾ ಇದ್ದೀರಾ.
ಇವಾಗ ಸಂತೋಷ, ಅದೇ ನಿಜ, ಅದೇ ನಾನ್ ಕ್ಲಿಯರ್ ಆಗಿದ್ದೀನಿ ಅಂತ ಹೇಳಿದ್ರಲ್ಲ ಅಣ್ಣ.
ಹ್ಞೂ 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 ಹ್ಞೂ.
ಸಂತೋಷವಾಗಿದ್ದೀನಿ ನನಗೆ ಇವಾಗ. ಇನ್ನು ಸ್ವಲ್ಪ ಗ- ಸಾಲ ಇದೆ, ಅದು ಹೆಂಗೋ ಹೋಗ್ತಾ ಇದೆ, ಅದು ಬೇಗ ಆಗ್ಬಿಡುತ್ತೆ. ಹ್ಮ್.
ಏನಕ್ಕೆ ಸಾಲ ಮಾಡ್ಕೊಂಡಿದ್ದೀರಾ?
ಅಣ್ಣ ಏನಣ್ಣ, ಯಜಮಾನ್ರು ಇರುವಾಗ ನನಗೆ ಏನು ಇದು ಮಾಡೇ ಇಲ್ಲ. ಆ, ಏನು ಅವ್ರ ಡ್ರೈವರು ಕೆಲ್ಸ ಅವ್ರದ್ದು.
ಹ್ಞೂ
ಮೂರ್ ತಿಂಗ್ಳು ಹೋದ್ರೆ ನಾಲ್ಕ್ ತಿಂಗ್ಳು ಹೋಗಲ್ಲ, ಕೆಲ್ಸ ಇರಲ್ಲ.
ಹ್ಞೂ ಹ್ಞೂ
ಆಮೇಲೆ ಕೋವಿಡ್ ಬಂದ್ಬಿಡ್ತಲ್ಲಣ್ಣ, ಆವಾಗ ಇವ್ರು ನಮ್ಮ ಯಜಮಾನ್ರಿಗೆ ಕೋವಿಡ್, ಮಗಾಗೂ ಕೋವಿಡ್, ಯಾರು ಯಾರು ಒಂದು ಕಡೆ ಎಲ್ಪ್ ಇಲ್ಲ ಫೈನಾನ್ಸ್.
ಹ್ಞೂ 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 ಹ್ಞೂ. ಓಕೆ.
ಮತ್ತೆ ಲೋನ್ ತಗೊಂಡೆ, ಆಫೀಸ್ ಇಂದ ಎಲ್ಲ ಕೊಟ್ರು ಲೋನು, ಅದೆಲ್ಲ ತಗೊಂಡು ಎಲ್ಲ ಮಾಡಿ ಇವಾಗ ಒಂದೊಂದು ಆಸೆ ಇದು ಮಾಡ್ತಾ ಇದೀನಿ.
ಹ್ಞೂ ಹ್ಞೂ ಹ್ಞೂ
ಎಜುಕೇಶನ್ ಮಾಡ್ಬೇಕಲ್ಲ ನಾ ಮಕ್ಳಿಗೆ ಎಜುಕೇಶನ್ ಎಷ್ಟಿದೆ ಇವಾಗ.
hard work ಮಾಡ್ತಾ ಇದ್ದೀರಾ. ಹ್ಞೂ, ಛಲ ಒಂದು ಏನು ಅಂದರೆ ಒಂದು ದಿಟ್ಟವಾಗಿ ನಿಂತು ಸಮಾಜದಲ್ಲಿ ಸೊ ಬದುಕ್ತಾ ಇದ್ದೀರಾ.
ಹೌದಣ್ಣ, ನಿಜ ಅಣ್ಣ.
ಹ್ಞೂ, ಸಾಧನೆ ಸಾಧನೆ ಮಾಡ್ತಾ ಇದ್ದೀರಾ, ಮಾಡಿ.
ಹ್ಮ್, ಹೌದಣ್ಣ, ಮಾಡ್ಲೇಬೇಕಲ್ಲ ಅಣ್ಣ.
ಒಳ್ಳೇದಾಗಲಿ. ಹ್ಞೂ ಹ್ಞೂ ಒಳ್ಳೇದಾಗಲಿ, ಯಜಮಾನ್ರು ವಾಪಸ್ ಬರಲಿ ಅಂತ ಬಯಸ್ತೀವಿ.
ನಮ್ಗೆ ನಮ್
ಹ್ಞೂ, Okay okay, ನಮಸ್ಕಾರ ನಮಸ್ಕಾರ.
ಹೌದಣ್ಣ, thank you ಅಣ್ಣ, thank you so much ಅಣ್ಣ. ಅಣ್ಣ ಆಶೀರ್ವಾದ ದೇವ್ರ ಆಶೀರ್ವಾದ ಅಣ್ಣ ನನ್ಗೆ.
ಓಕೆ ಮೇಡಮ್, ನಮಸ್ಕಾರ ನಮಸ್ಕಾರ.
Thank you sir, ನಮಸ್ಕಾರ ಅಣ್ಣ.
ಹ್ಞೂ, ಹೇಳಿ nagaraj ಅವರೇ, ಇವ್ರದ್ದು ಯಾವ ಥರದ್ದು ಸಮಸ್ಯೆ ಆಗಿತ್ತು?
ಹ್ಮ್.
ಇವ್ರದ್ದು ಅಕ್ಕ ತಂಗಿರಿಬ್ಬರು ಬಂದಿದ್ರು ಲಾಸ್ಟ್ ಟೈಮು.
ಹಾಂ.
ತುಂಬ ಸಮಸ್ಯೆ ಅಂದರೆ ತುಂಬ ಸಮಸ್ಯೆ ಅವ್ರು, ಹೇಳ್ಕೊಳಕ್ಕಾಗಲ್ಲ ಪಾಪ.
ಹ್ಞೂ ಹ್ಞೂ
ಬಂದರೆ ಪಾಪ ಸುಮ್ಮನೆ ಮಾತಾಡ್ತಾವ್ರು ಅಷ್ಟೇ, ಮನಸ್ಸಲ್ಲಿ ತುಂಬ ಕಷ್ಟ ಆಯಿತು ಅವ್ರಿಗೆ.
ಹ್ಞೂ
ಇಲ್ಲಿ ಬಂದಮೇಲೆ ಅವ್ರ ಮಕ್ಕಳು ಅಷ್ಟೇ, ಚಿಕ್ಕ ಚಿಕ್ಕ ಮಕ್ಕಳು, ಅವ್ರ ಮಗಳ ಕೇಳ್ತಾ ಇಲ್ಲ, ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸಮಸ್ಯೆ ಮೇಲೆ ಸಮಸ್ಯೆ. ಯಾಕಂದರೆ ಹೆಂಗಸರು ಇವಾಗ ಈ ಕಾಲದಲ್ಲಿ ಅವ್ರು ಕಷ್ಟಪಟ್ಟು ಒಬ್ಬರೇ ಬಾಡಿಗೆ ಕಟ್ಕೊಂಡು ಎಲ್ಲ ಜೀವನ ಮಾಡ್ಬೇಕಂದ್ರೆ ತುಂಬ ಕಷ್ಟ ಇದೆ.
ಕಷ್ಟ ಇದೆ. ಹ್ಞೂ
ಅದರಿಂದ ಇವ್ರಿಗೆ ಇವಾಗ ಈ ಕಡೆಯಿಂದ ಬಂದ ಮೇಲೆ ಇವಾಗೆಲ್ಲ ಲಾಸ್ಟ್ ಟೈಮ್ ಎಲ್ಲ ಲೋನ್ ಗೀನೆಲ್ಲ ಒಂದು ಏನೋ ಇದಾಗೈತೆ, ಎಲ್ಲ ರೀತಿಯಲ್ಲಿ ಅವ್ರ ಸಮಸ್ಯೆ ಎಲ್ಲ ಸ್ವಲ್ಪ ಕ್ಲಿಯರ್ ಆಗ್ತಿದೆ.
ಹ್ಞೂ ಹ್ಞೂ
ಅದಕ್ಕೆ ಅವ್ರ ಯಜಮಾನರು ಬರೋ ಥರ ಮಾಡ್ಕೊಡ್ತಾರೆ, ಬೇಡ ನಾನು ನನಗೆ ಅವರು ಇವಾಗ ನನಗೇನಾದ್ರು ಒಂದು ಧೈರ್ಯ ಬರ್ತೈತೆ, ಬೇಡ
ಹ್ಞೂ ಸೊ ಅವು ಅವು ಅಂದರೆ ಅವರು ಇವಾಗ ನೀವು ಹೇಳಿದ್ರಿ ಅವ್ರ ಯಜಮಾನ್ರ ಕಡೆಯಿಂದ ಏನೋ ಸಮಸ್ಯೆ ಆಗೈತೆ ಅನ್ನೋ ಥರ.
ಅದು ಅವ್ರಿಗೆ ಗೊತ್ತಾಗ್ತಾಯಿಲ್ಲ ಅದು.
ಹಾಂ, ಬಟ್ ಇವರು ಅವ್ರ ತಂದೆಯವ್ರ ಕಡೆಯಿಂದ ಅಂತೇನೋ ಹೇಳಿ.
ಹಾಂ, ಅವ್ರ ತಂದೆ ಅಂದರೆ ಅವ್ರದ್ದು ಜಮೀನ್ದು ಅವ್ರ ಅತ್ತಿಗೆ ಎಲ್ಲ ಇದ್ದಾರೆ, ಅವ್ರ ಅತ್ತಿಗೆ ಅವ್ರ ಅಣ್ಣ ಎಲ್ಲ ಸೇರಿಸಿ ಮಾಡ್ತಾಯಿದ್ದಾರೆ ಅವ್ರಿಗೆ.
ಹಾಂ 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 ಹಾಂ
ಈ ಕಡೆ ಇವ್ರು ಮಾಡಿರೋದು ಸುಮಾರು ವರ್ಷ ಎಲ್ಲ ಇದ್ದಿದ್ದು.
ಅಂದರೆ ಯಜಮಾನ್ರು ಅಂದರೆ ಇವಾಗ ಅವ್ರ ಸ್ವಂತ ಹಸ್ಬೆಂಡು ಹೊರಗಡೆ ಹೋಗೋದಕ್ಕೆ ಈ ಮಾಟ ಮಂತ್ರ ಪ್ರಯೋಗದ ಏನಾದರೂ ಸಮಸ್ಯೆ ಕಾರಣ ಆಯಿತಾ?
ಹ್ಞೂ, ಇದು ಇವ್ರ family ಕಡೆಯಿಂದ ಮಾಡಿರೋದು ಇದು.
ಹಾಂ, ಅಲ್ಲಿ ಇವಾಗ ಅವ್ರ ಯಜಮಾನ್ರು ಇವರು ಇವ್ರಿಗೆ ಏನೂ ಆಪೋಸಿಟ್ ಇಲ್ಲ, ಇವ್ರ ಯಜಮಾನ್ರು ಇವರು ಇವ್ರ ಮೇಲೆ ಜೊತೇಲಿಲ್ಲ, ಬಟ್ ಅವರು ಇವ್ರಿಗೇನು ತೊಂದರೆ ಕೊಡೋ ಥರ ಏನೂ ಮಾಡ್ತಾಯಿಲ್ಲ.
ಇವರು ಇದು ಮಾಡಿದ್ದಾರೆ. ಯಾರಿಗೆ ಆಪೋಸಿಟ್? ಇವಾಗ ಜೊತೇಲಿಲ್ಲ ಇವ್ರ ಯಜಮಾನರು. ಇವಾಗ ಇವರು ಬೇರೆ ಕಡೆ ಇವ್ರು ಬೇಕು ಅಂತ ಹೇಳ್ಬಿಟ್ಟು ಇವರು ಬೇರೆ ದೇವಸ್ಥಾನಗಳಿಗೆಲ್ಲ ಅಲ್ಲಿ ಇಲ್ಲಿ ಹೋಗ್ತಾ ಇದ್ದಾರೆ ಅವರು.
ಅವರು ಹೋಗ್ತಾವ್ರಾ?
ಇವಾಗ ಇವ್ರನ್ನ ಇವ್ರು ಇವು ಯಮ್ಮನ್ನ ಏನಾನ ಮಾಡಿ ತಿರ್ಗಾ ಸೇರಿಸ್ಕೊಬೇಕಂತ ಅವ್ರು ಹೋಗ್ತಾ ಇದ್ದಾರೆ.
ಹಾಂ ಹಾಂ
ಆದರೆ ಇವ್ರಿಗೆ ಇದಾಗ್ತಾ ಇಲ್ಲ, ನನಗೆ ಬೇಡ ಅವರು, ಅವ್ರ ಸಹವಾಸ ಬೇಡ ನನಗೆ.
ಹ್ಞೂ ಹ್ಞೂ ಹ್ಞೂ
ಮೊದಲೇ ತುಂಬ ಏನೂ ನೋಡ್ಕೊತಾ ಇಲ್ಲ, ಏನು ಕೆಲ್ಸಕ್ಕೆ ಹೋಗಲ್ಲ ಸರಿಯಾಗಿ, ಏನು ಇದು ರೆಸ್ಪಾನ್ಸ್ ಏನು ಮಾಡ್ತಾ ಇಲ್ಲ, family ಇದ್ದಾರೆ ಅಂತ ಅನ್ನೋ ಒಂದು ಮಟ್ಟಕ್ಕೆ ಇದು ಮಾಡ್ಕೊತವ್ರು.
ಹ್ಞೂ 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 ಬಟ್ ಅವರು ಏನು ಇವರು ಕೆಟ್ಟದ್ದಾಗಬೇಕು ಅಂತ ಏನು ಪ್ರಯೋಗ ಮಾಡಿಲ್ಲ.
ಅವ್ರು ಮಾಡ್ತಾರಲ್ಲ, ಅವ್ರ ಯಜಮಾನವ್ರು ಇವ್ರ ಅತ್ತೆ ಎಲ್ಲ ಇದ್ದಾರಲ್ಲ, ಅವ್ರ ಕಡೆಯಿಂದ ಆಗಿ ಸ್ವಲ್ಪ ದೂರ ಆಗಿರೋದು ಅದು.
ಆ ಕುಟುಂಬದ ಕಡೆಯಿಂದ ಆ ಕುಟುಂಬದ ಕಡೆಯಿಂದ ಆ ಯಜಮಾನರು ಒಳ್ಳೆ ಇದರಲ್ಲಿದೆ, ಬಟ್ ಅವ್ರ family.
ಹಾಂ, ಅವ್ರ ಕಡೆಯಿಂದ ದೂರ ಆಗಿರೋದು, ಅವ್ರ family ಕಡೆಯಿಂದ ಇದು ಮಾಡಿರೋದು.
ಸೊ ವೀಕ್ಷಕರು, ಯಾಕಂದರೆ ಇದು ಒಂದು ಸಂಸಾರದ ವಿಚಾರಕ್ಕೆ ಸಂಬಂಧಪಟ್ಟಿದ್ದೆ, ಬಟ್ ಒಂದು ಅನ್ಯೋನ್ಯವಾಗಿರಬೇಕಾಗಿದ್ದ ಕುಟುಂಬ ಹೊರಗಡೆ ಆಗಿದೆ. ಬಟ್ ಅವರು ಲೇಡಿ ತುಂಬ ಒಂದು ಧೈರ್ಯವಾಗಿ ಯಾವುದೋ ಒಂದು ಕೆಲಸ ಮಾಡ್ಕೊತ ಎರಡು ಮಕ್ಕಳನ್ನು ಸಾಕ್ಕೊಂಡು ಅವ್ರಿಗೆ ಎಜುಕೇಷನ್ ಕೊಟ್ಕೊಂಡು ತುಂಬ ಒಂದು ಅಂದರೆ ಗೌರವಯುತವಾಗಿ ಜೀವನ ಮಾಡೋದಕ್ಕೇನೆಲ್ಲ ಒಂದು ಛಲ ತೊಗೊಂಡು ಮಾಡಬೇಕು, ಒಂದಷ್ಟು ಡಿಸೈಡ್ಗಳು ಇಟ್ಕೊಂಡು ದುಡಿತಾವ್ರೆ. ಸಾಲ ಲೋನು ಅದು ಇದು ಮಾಡ್ಕೊಂಡು ಏನೋ ಕಷ್ಟಪಟ್ಟು ಆ ಥರ ಶ್ರಮಪಟ್ಟು ಹೋಗೋರಿಗೆ ತೊಂದರೆಗಳಾದಾಗ ಮತ್ತು ಆ ಕುಟುಂಬಕ್ಕೆ ಇನ್ನೂ ಡ್ಯಾಮೇಜ್ ಆಗುತ್ತೆ. ಯಾಕಂದರೆ ಆಲ್ರೆಡಿ ಗಂಡ ಬಂದು ನೋಡ್ತಾ ಇಲ್ಲ, ಹೊರಗಡೆ ಹೋಗಿದ್ದಾರೆ. ಮತ್ತು ಇನ್ನು ಅವರು ಮಕ್ಕಳಿಗೆ ಸಾಕಬೇಕು, ಎಜುಕೇಷನ್ ಕೊಡಬೇಕು, ಸಮಾಜದಲ್ಲಿ ಎಲ್ಲವೂ ಬೇಕಂದಾಗ ತುಂಬ ಹಣದ್ದು ಅವಶ್ಯಕತೆ ಇರುತ್ತೆ. ಸೊ ಇಂಥ ಟೈಮ್ನಲ್ಲಿ ಈ ಥರದ್ದು ಬ್ಲ್ಯಾಕ್ ಮ್ಯಾಜಿಕ್ಕು ಅದು ಇದು ಆದಾಗ ಅದು ಆ ಕುಟುಂಬಕ್ಕೆ ಇನ್ನೂ ತೊಂದರೆ. ಸೊ ಅಂಥ ಒಂದು ಪರಿಸ್ಥಿತಿನಲ್ಲಿ ಇವರಿದ್ದು ಇವತ್ತು ಅದನ್ನು ಅಂದರೆ ಅದನ್ನು ನಿಭಾಯಿಸ್ಕೊಂಡು ಹೊರಗಡೆ ಬಂದು ಅವೆಲ್ಲ ಸಮಸ್ಯೆಗಳಿಂದ ಆಚೆ ನಿಂತು ಧೈರ್ಯವಾಗಿ ಜೀವನ ಮಾಡ್ತಾವ್ರೆ. ಅವ್ರಿಗೆ ನಾವು ಒಂದು ಅಪ್ರಿಷಿಯೇಟ್ ಮಾಡಬೇಕು ಆ ಥರ ಬದುಕೋರಿಗೆ. ಸೊ ಇದು ಒಂದು ರೀತಿ ಒಂದು ಹಾನೆಸ್ಟ್ ಜೀವನಕ್ಕೆ ಬೇರೆ ಯಾರ ಕಡೆಯಿಂದನೂ ಏನೋ ತೊಂದರೆ ಆಗದೇ ಇದ್ರಾಗ ಆ ಕುಟುಂಬ ಬದುಕೊಳ್ಳುತ್ತೆ ಹಂಗೋ ಹಿಂಗೋ. ಯಾರಾದರೂ ಏನಾದ್ರು ಕೆಟ್ಟ ಕಣ್ಣು ಹಾಕಿದಾಗ ಅವುಗೆ ಮತ್ತೆ ಅವುಗೆ ಆ ಕುಟುಂಬಕ್ಕೆ ತೊಂದರೆಗಳಾಗುತ್ತೆ ಅನ್ನೋ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಈ ಅವ್ರದ್ದೊಂದು ಸ್ಟೋರಿ ಐತೆ. ಸೊ ಇದು nagaraj ಕಡೆ nagaraj ಅವ್ರ ಕಡೆಯಿಂದ ಒಳ್ಳೇದಾಗೈತೆ. ಆ ಕುಟುಂಬ ತುಂಬ ಖುಷಿಯಿಂದ ಮಾತಾಡಿದ್ರು. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.